ಎಲ್ರಿಗೂ hi my dear student. Last ಕ್ಲಾಸಲ್ಲಿ ನಾವು ಮಸ್ಕ್ಯುಲರ್ ಟಿಶ್ಯೂ, ಅದರಲ್ಲಿ ವಾಲಂಟರಿ ಮಸಲ್ಸ್, ಸ್ಕೆಲಿಟಲ್ ಮಸಲ್ಸ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, the movement of food in the alimentary canal. The movement of food, ಆಹಾರ ಚಲನೆ ಆಗೋದು ಇಲ್ಲಿ ಅಲಿಮೆಂಟರಿ ಕೆನಾಲ್ ಅಂದರೆ ಅನ್ನನಾಳ ಅಲ್ವಾ? ಅನ್ನನಾಳದಲ್ಲಿ ಚಲಿಸುವಂತಹ ಆಹಾರದ ಚಲನೆ or the contraction and relaxation of blood vessels or ಅನ್ನನಾಳದಲ್ಲಿನ ಆಹಾರದ ಚಲನೆ ಮತ್ತು contraction and relaxation of blood vessels, ರಕ್ತನಾಳದ ಕಾಂಟ್ರಾಕ್ಷನ್ ಆ್ಯಂಡ್ ರಿಲ್ಯಾಕ್ಸೇಷನ್ ಅಂದರೆ ಸಂಕುಚನ ಮತ್ತು ವಿಕಸನ, ಹಿಗ್ಗೋದು ಮತ್ತು ಕುಗ್ಗೋದು, ವಿಕಸನಗಳು ಆರ್ ಇನ್ವಾಲಂಟರಿ ಮೂಮೆಂಟ್ಸ್, ಇವೆಲ್ಲವೂ ಅನೈಚ್ಛಿಕ ಚಲನೆಗಳಂತೆ. ಅಂದರೆ ಅನೈಚ್ಛಿಕ ಚಲನೆಗಳು, ಐಚ್ಛಿಕ ಚಲನೆಗಳಂದರೆ ನಮ್ಮ ಇಚ್ಛೆಯಂತೆ ಚಲಿಸುವಂಥದ್ದು. ಅನೈಚ್ಛಿಕ ಅಂದರೆ ನಾವು ಇಚ್ಛೆ ಪಟ್ಟಂತೆ ಚಲಿಸಲ್ಲ. ಅಂದರೆ ನಾವು ಹೇಳ್ದಾಗೆ ಅನ್ನನಾಳ ಆಹಾರವನ್ನು ಸರಬರಾಜು ಮಾಡಲ್ಲ. ನಾವು ಮೌತಲ್ಲಿ ತಿನ್ನಬೇಕು, ಎಷ್ಟು ತಿನ್ನಬೇಕು, ಎಷ್ಟು ಬಾಯೊಳಗೆ ಹಾಕ್ಕೋಬೇಕು ಅದನ್ನು ಡಿಸೈಡ್ ಮಾಡೋದಷ್ಟೇ ನಮ್ಮ ಕೆಲಸ. ಒಳಗೆ ಹೋದ್ಮೇಲೆ ಅದು ಯಾವ ರೀತಿ ಚಲಿಸಬೇಕು, ಹೇಗೆ ಚಲಿಸಬೇಕು ಅನ್ನನಾಳಕ್ಕೆ ಸಂಬಂಧಪಟ್ಟಿದ್ದು. ಅದೇ ರೀತಿ ರಕ್ತನಾಳಗಳು ಕೆಲಸ ಮಾಡೋದು, ಸಂಕುಚನ ವಿಕಸನ, ಅವುಗಳ ಕಾರ್ಯನೂ ಅಷ್ಟೇ, ಅದು ನಮ್ಮ ಇಚ್ಛೆಗೆ ಒಳಪಡಲ್ಲ. ಇದೆ ಈ ಅನ್ನನಾಳ, ಅಲಿಮೆಂಟರಿ ಕೆನಾಲ್ ಮತ್ತು ಬ್ಲಡ್ ವೆಸಲ್ಸ್ ಏನು ಇನ್ವಾಲಂಟರಿ ಮೂಮೆಂಟ್ಸ್, ಅನೈಚ್ಛಿಕ ಚಲನೆಗಳು. We cannot really start them or stop them simply by wanting to do so. ಈ ಆರ್ಗನ್ಸ್ಗಳನ್ನ, ಈ ಅಂಗಗಳನ್ನು, ಅನ್ನನಾಳ ಇರ್ಬೋದು ಅಥವಾ ನಮ್ಮ ಹೃದಯನೇ ಇರ್ಬೋದು, ಆ ಆರ್ಗನ್ಸ್, ಇಂಟರ್ನಲ್ ಆರ್ಗನ್ಸ್ ಕೆಲವೊಂದನ್ನು can not really stop them. ನಮ್ಮ ಇಚ್ಛೆ ಬಂದಾಗ ಅವುಗಳನ್ನ ನಿಲ್ಲಿಸುವುದಕ್ಕಾಗಲಿ, ನಮಗೆ ಇಚ್ಛೆ ಬಂದಾಗ ಅದನ್ನು ಪ್ರಾರಂಭಿಸುವುದಕ್ಕಾಗಲಿ ನಮಗೆ ಬೇಕಾದಾಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ನಮ್ಮ ಕೈಕಾಲುಗಳಂತೆ, ನಮ್ಮ ಕೈಕಾಲುಗಳನ್ನ ನಮ್ಮ ಇಚ್ಛೆಯಂತೆ ಸುಮ್ಮನೆ ಬೇಕಾದ್ರೆ ಇಟ್ಕೋಬೋದು, ಅಥವಾ ಕೈನ ಬೇಕಾದರೆ ಆಟ ಆಡಿಸ್ತಿರ್ಬೋದು. ಕಾಲುಗಳಲ್ಲಿ ಬೇಕಂದಾಗ ನಡೀತೀವಿ, ಬೇಡ ಅಂದಾಗ ಸುಮ್ಮನೆ ನಮ್ಮ ಕಾಲುಗಳನ್ನ ಮಡಚಿ ಇಟ್ಕೋಬೋದು. ಆದರೆ ಹೃದಯನ ಸುಮ್ಮನಿರು, ಸ್ಟಾಪ್ ಆಗಿರೋ, ಸೌಂಡ್ ಮಾಡಬೇಡ ಅಂದರೆ ಸುಮ್ಮನೆ ಇರುತ್ತಾ? ಹಾರ್ಟ್ ಅಥವಾ ಬ್ಲಡ್ ವೆಸಲ್ಸು ಅಥವಾ ಶ್ವಾಸಕೋಶ ಇವೆಲ್ಲ no, it's not possible. Smooth muscles or involuntary muscles control such movements. ಈ ಸ್ಮೂತ್ ಮಸಲ್ಸು ಮತ್ತು ಇನ್ವಾಲಂಟರಿ ಮಸಲ್ಸ್ ಅಂದರೆ ಈ ಮೃದು ಸ್ನಾಯುಗಳು ಅಥವಾ ಅನೈಚ್ಛಿಕ ಸ್ನಾಯುಗಳೇನು ಇಂತಹ ಚಲನೆಗಳನ್ನು ನಿಯಂತ್ರಿಸುತ್ತವೆ.
Muscle control such movements. ಕೆಲವೊಂದು ಚಲನೆಗಳನ್ನು ಏನು ಮಾಡುತ್ತವೆ ಇವು? ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತವೆ. They are also found in the iris of the eyes, in uterus and the bronchi of the lungs. ಎಲ್ಲೆಲ್ಲಿ ಈ ಇನ್ವಾಲಂಟರಿ ಮಸಲ್ಸ್ಗಳ ಸ್ನಾಯುಗಳು ಎಲ್ಲಿರುತ್ತವೆ? ಇಂತಹ ಚಲನೆಗಳನ್ನು ನಿಯಂತ್ರಿಸಿದ ಕಣ್ಣಿನ ಪಾಪೆ, ನಮ್ಮ ಐಸ್ ಇದೆಯಲ್ಲ, ಐರಿಸ್, ಕಣ್ಣಿನ ಪಾಪೆ, ಇನ್ ಯುಟ್ರಸ್, ನಮ್ಮ ಮೂತ್ರನಾಳಗಳಲ್ಲಿ ಮತ್ತು ಶ್ವಾಸಕೋಶದ ಉಸಿರುನಾಳಗಳು, ಗಾಳಿಯನ್ನು ತೆಗೆದುಕೊಳ್ಳುವಂತಹ ಗಾಳಿಯ ನಾಳಗಳಲ್ಲಿ ಕೂಡ ಈ ಇನ್ವಾಲಂಟರಿ ಮಸಲ್ಸು ಮತ್ತು ಸ್ಮೂತ್ ಮಸಲ್ಸು, ಸಾಫ್ಟ್ ಆಗಿರ್ತಕ್ಕಂಥದ್ದು, ಮೆದುವಾಗಿರ್ತಕ್ಕಂತಹ ಈ ಸ್ಮೂತ್ ಮಸಲ್ಸ್ ಎಲ್ಲೆಲ್ಲಿ ಕಂಡು ಬರುತ್ತೆ? ಕಣ್ಣಿನ ಪಾಪೆ, ಐರಿಸ್, ನಮ್ಮ ಕಣ್ಣಿನ ಮೇಲ್ಭಾಗದ ರೆಪ್ಪೆ, ಅದು ಮುಟ್ಟು ನೋಡಿ ಎಷ್ಟು ಸಾಫ್ಟ್ ಇರುತ್ತಲ್ಲ, ರೆಪ್ಪೆಯ ಮೇಲ್ಭಾಗ ಇದೆಯಲ್ಲ ಅದು ಕಣ್ಣಿನ ಗುಡ್ಡೆ ಮೇಲೆ, ಆ್ಯಂಡ್ ಯುಟಿರಸ್ ಮೂತ್ರನಾಳಗಳು, and bronchi of the lungs ಶ್ವಾಸಕೋಶದ ಉಸಿರುನಾಳಗಳು, ಗಾಳಿಯನ್ನು ತೆಗೆದುಕೊಳ್ಳುವಂಥ ಶ್ವಾಸಕೋಶದ ನಾಳಗಳೆಲ್ಲವೂ ಸ್ಮೂತ್ ಮಸಲ್ಸ್, ಮೃದು ಸ್ನಾಯುಗಳಿಂದ ಮಾಡಲ್ಪಟ್ಟಿರುತ್ತೆ. The cells are long with pointed ends, ಅಂದರೆ ಸ್ಪಿಂಡಲ್ ಶೇಪಡ್. ಈ ರೀತಿಯ ಜೀವಕೋಶಗಳು, the cells of long, ಈ ಎಲ್ಲ ಸ್ನಾಯುಗಳು, ಈ ಜೀವಕೋಶಗಳೇನು ಉದ್ದವಾಗಿದ್ದು ಚೂಪಾದ, ಅಂದರೆ ಸ್ಪಿಂಡಲ್ ಆ್ಯಂಡ್ ಪಾಯಿಂಟೆಡ್ ಎಂಡ್ಸ್ ಅಂದರೆ ಚೂಪಾದ ತುದಿಯನ್ನು ಹೊಂದಿವೆ. ಈ ಸ್ನಾಯುತಂತುಗಳು, the cells are long, ಈ ರೀತಿಯ ಸ್ನಾಯುತಂತುಗಳೇನು, ಈ ಮಸಲ್ಸ್, ಸ್ಮೂತ್ ಮಸಲ್ಸಲ್ಲಿರ್ತಕ್ಕಂಥ ಸ್ನಾಯುತಂತುಗಳ ಜೀವಕೋಶಗಳೇನು ಉದ್ದವಾಗಿರುತ್ತೆ. Cells are long with pointed ends, ಚೂಪಾದ ತುದಿಯನ್ನು, ಅಂದರೆ ಸ್ಪಿಂಡಲ್ ಶೇಪ್, ಚೂಪಾದ ತುದಿಯನ್ನು ಹೊಂದಿರುತ್ತೆ. ಆ್ಯಂಡ್ ಯೂನಿ ನ್ಯೂಕ್ಲಿಯೇಟೆಡ್ ಅಂದರೆ ಒಂದೇ ಒಂದು ಕೋಶ ಕೇಂದ್ರವನ್ನು ಒಳಗೊಂಡಿರುತ್ತೆ, having a single nucleus. Uninucleated ಅಂದರೆ ಯೂನಿ ಅಂದರೆ ಸಿಂಗಲ್, ಹ್ಯಾವಿಂಗ್ ಎ ಯೂನಿ ನ್ಯೂಕ್ಲಿಯೇಟೆಡ್. ಈ ಜೀವಕೋಶಗಳಲ್ಲೇನು ಸಿಂಗಲ್ ನ್ಯೂಕ್ಲಿಯಸ್ ಇರುತ್ತೆ, ಅರ್ಥ ಆಯ್ತಾ? ಇಲ್ಲೇ ಇದೆ ನೋಡಿ ಲೆಫ್ಟಲ್ಲಿ ಸ್ಪಿಂಡಲ್ ಶೇಪ್ಡ್ ಅಂದರೆ ಉದ್ದವಾದ, ಈ ರೀತಿ ಉದ್ದವಾದ ಚೂಪಾದ ತುದಿಯನ್ನು ಹೊಂದಿರತಕ್ಕಂತಹ ಉದ್ದವಾದ ಸ್ನಾಯುಗಳನ್ನು ಹೊಂದಿದ್ದು ಸಿಂಗಲ್ ನ್ಯೂಕ್ಲಿಯಸ್. ಮಧ್ಯದಲ್ಲಿ ನೋಡಿ ಇದೆಲ್ಲ ಪ್ರತಿಯೊಂದು ಜೀವಕೋಶಗಳಲ್ಲೂ ಸಿಂಗಲ್ ನ್ಯೂಕ್ಲಿಯಸ್, ಒಂದೇ ಒಂದು ಯೂನಿ ನ್ಯೂಕ್ಲಿಯೇಟೆಡನ್ನು ಹೊಂದಿದೆ. ಇಲ್ಲಿ ರೌಂಡಕ್ಕಿದೆಯಲ್ಲ ಇದೆ ನ್ಯೂಕ್ಲಿಯಸ್.
ರೌಂಡ್ ಇರ್ತಕ್ಕಂಥದ್ದು ಇವೆಲ್ಲ ಚಿತ್ರದಲ್ಲಿರುವಂತೆ. They are also called unstriated muscles. ಇವುಗಳನ್ನ ಏನಂತ ಕರೀತಾರೆ? ಅನ್ಸ್ಟ್ರೈಟೆಡ್ ಮಸಲ್ಸ್. ಸ್ಟ್ರೈಟೆಡ್ ಮಸಲ್ಸ್ ಬೇರೆ, ಅನ್ಸ್ಟ್ರೈಟೆಡ್ ಮಸಲ್ಸ್ ಬೇರೆ. ಇಂತಹ ಸ್ನಾಯುಗಳನ್ನು ಪಟ್ಟೆ ರಹಿತ ಸ್ನಾಯುಗಳನ್ನು, ಅನ್ಸ್ಟ್ರೈಟೆಡ್ ಅಂದರೆ ಪಟ್ಟೆ ರಹಿತ, ಸ್ಟ್ರೈಟೆಡ್ ಅಂದರೆ ಪಟ್ಟೆ ಸಹಿತ, ಪಟ್ಟೆ ಈ ರೀತಿ ಇರ್ತಕ್ಕಂಥದ್ದು. ಸ್ಟ್ರೈಟೆಡ್ ಅಂದರೆ ಸ್ಟ್ರೈಷನ್ಸ್, ಈ ರೀತಿ ಪಟ್ಟಿ ಪಟ್ಟಿಯನ್ನು ಈ ರೀತಿ ಪಟ್ಟಿಯನ್ನು ಹೊಂದಿರುತ್ತೆ ಸ್ಟ್ರೈಟೆಡ್ ಮಸಲ್ಸ್. ಈ ಸ್ಮೂತ್ ಮಸಲ್ಸ್ ಎಲ್ಲ ಏನು ಅನ್ಸ್ಟ್ರೈಟೆಡ್ ನೋಡಿ, ಸಪ್ರೇಟ್, ಮಧ್ಯೆ ಏನೂ ಇಲ್ಲ ಈ ರೀತಿ. ಅನ್ಸ್ಟ್ರೈಟೆಡ್ ಮಸಲ್ಸ್ ಅಂದರೆ ಪಟ್ಟೆ ರಹಿತ ಸ್ನಾಯುಗಳು. They are called as unstriated muscles. Why would they are called that? ಹಾಗಾದರೆ ಏಕೆ ಮೃದು ಸ್ನಾಯುಗಳನ್ನು ಪಟ್ಟೆ ರಹಿತ ಸ್ನಾಯುಗಳು ಅಂತೇಳಿ ಯಾಕೆ ಕರೀತಾರೆ? The muscles of the heart show rhythmic contraction and relaxation throughout life. ಅದೇನು ನಮ್ಮ ಮಸಲ್ಸ್ ಆಫ್ ಹಾರ್ಟ್ ಅಂತೆ, ಹೃದಯದ ಸ್ನಾಯುಗಳು show rhythmic and contraction and relaxation throughout the life. ಹೃದಯದ ಸ್ನಾಯುಗಳು ಅತ್ಯಂತ ಲಯಬದ್ಧವಾದ ಸಂಕುಚನ ಮತ್ತು ವಿಕಸನಗಳನ್ನು ಜೀವಮಾನವಿಡೀ ತೋರುತ್ತವೆ. ನಾವು ಜೀವಂತವಾಗಿದ್ದೀವಿ ಅಂದರೆ ಫಸ್ಟ್ ನೋಡೋದೇ ನಮ್ಮ ಹಾರ್ಟನ್ನು, ಅದರ ಶಬ್ದದ ಬಡಿತವನ್ನು ಅಲ್ವಾ? ಅದರ ಶಬ್ದ ನಿಂತೋಯ್ತು ಅಂದರೆ ನಮ್ಮ ಜೀವನೂ ಹೊರಟೋಗಿರುತ್ತೆ. ಅಂದರೆ ಅದು ನಮ್ಮ ಜೀವಮಾನವಿಡೀ, ನಮ್ಮ ಜೀವ ಹುಟ್ಟಿದಾಗಿನಿಂದ ಹಿಡಿದು ನಮ್ಮ ಜೀವ ಇರೋವರೆಗೂ ಏನು ತನ್ನ ಕಾರ್ಯವನ್ನು ಎಂದೂ ರೆಸ್ಟೇ ತಗೊಳ್ಳದೆ ಒಂದು ಲಯಬದ್ಧವಾಗಿ, ಅಂದರೆ ಲಯಬದ್ಧವಾಗಿ ಅಂದರೆ ಕಂಟ್ರೋಲ್ ಮಾಡಿಕೊಂಡು, ನಮಗೆ ತುಂಬ, ನಾವು ತುಂಬ ಜೋರಾಗಿ ಓಡಿ ಬಂದ್ವಿ, ಆಗ ಜೋರಾಗಿ ಉಸಿರಾಡ್ತಿರ್ತೀವಿ, ಎದೆ ಹಿಡ್ಕೊಳ್ತೀವಿ, ಅಥವಾ ತುಂಬ ಸಮಾಧಾನವಾಗಿದ್ದಾಗಲೂ ಆ ಹೃದಯವನ್ನು ಒಂದು ಕಂಟ್ರೋಲಲ್ಲಿ, ನಮಗೆ ಆಯಾಸ ಆದಾಗಲೂ ನಾವು ಶಾಂತವಾಗಿದ್ದಾಗಲೂ ಒಂದೇ ರೀತಿಯಲ್ಲಿ ಯಾವುದೇ ರೀತಿ ನಮಗೆ ತೊಂದರೆ ಆಗದಾಗೆ ಒಂದು ಲಯಬದ್ಧವಾಗಿ ಸಂಕುಚನ ಮತ್ತು ವಿಕಸನದೊಂದಿಗೆ ತುಡಿಯುವಂತಹ, ತನ್ನ ಕಾರ್ಯವನ್ನು ಮಾಡುವಂತಹ ಏಕೈಕ ಆರ್ಗನ್ ಅಂದರೆ ಯಾವುದದು? ರೆಸ್ಟ್ಲೆಸ್, ಯಾವತ್ತಿಗೂ ನಿಂತೇ ರೆಸ್ಟ್ ತಗೊಳ್ಳದೆ ವರ್ಕ್ ಮಾಡುವಂತಹ one of the most dominant organ ಅಂದರೆ is a heart, restless organ ಅದು ಅಲ್ವಾ? ವಿಶ್ರಾಂತಿ ತಗೊಳ್ದೇ ಯಾವತ್ತೂ ವಿಶ್ರಾಂತಿ ರಹಿತವಾಗಿ ತನ್ನ ಕೆಲಸವನ್ನು ಲಯಬದ್ಧವಾಗಿ ಮಾಡೋದು. ಅದು ವಿಶ್ರಾಂತಿ ತಗೊಳ್ತು ಅಂದರೆ ನಮಗೂ ವಿಶ್ರಾಂತಿ ಸಿಕ್ತು ಅಂತ. These involuntary muscles are called cardiac muscles. ಈ ರೀತಿಯಾದಂತಹ ಅನೈಚ್ಛಿಕ ಸ್ನಾಯುಗಳನ್ನು ಏನಂತ ಕರೀತಾರೆ? Cardiac muscles. ಏನಂತಾರೆ? ಅನೈಚ್ಛಿಕ ಸ್ನಾಯುಗಳು, ಹೃದಯದ ಸ್ನಾಯುಗಳು.
ಅಲ್ಲಿಗೆ heart is a one of the involuntary muscles, is a one of the, sorry, cardiac muscles ಅಂದರೆ ಹಾರ್ಟ್ ಅರ್ಥನಾ? ಹೃದಯದ ಸ್ನಾಯುಗಳು ಅಂದರೆ ಹೃದಯದ ಹಾರ್ಟೆ, ಹೃದಯದಲ್ಲಿ ಕಂಡುಬರುವಂಥ ಸ್ನಾಯುಗಳು, ಹೃದಯ ಮಾಡಲ್ಪಟ್ಟಿರೋದು. ಆದರೆ ಇದು ಯಾವುದಕ್ಕೆ, ಯಾವ ರೀತಿಯಾದಂತಹ ಕೆಲಸವನ್ನು ಮಾಡುತ್ತೆ? ಇನ್ವಾಲೆಂಟರಿ, ನಮ್ಮ ಇಚ್ಛೆಗೆ ಒಳಪಡಲ್ಲ. ನಾವು ಸ್ಟಾಪ್ ಆಗುವ ತಕ್ಷಣ ಹೃದಯ ತನ್ನ ವರ್ಕ್ನ ಸ್ಟಾಪ್ ಮಾಡಲ್ಲ. ಅದು ಸ್ಟಾರ್ಟ್ ಮಾಡುವ ತಕ್ಷಣ ಅದೇನು ಸ್ಟಾರ್ಟ್ ಮಾಡಲ್ಲ. ಅದು ನಮ್ಮ ಇಚ್ಛೆಗೆ ಒಳಪಟ್ಟಿರಲ್ಲ, ಅನೈಚ್ಛಿಕ, ನಮ್ಮ ಇಚ್ಛೆಗೆ ಒಳಪಡದ. Involuntary muscles. Cardiac muscles is a one of the involuntary muscles. Cardiac ಅಂದರೆ ಹಾರ್ಟ್ ಅಂತಾನೆ, ಹಾರ್ಟ್ ಮಸಲ್ಸ್. ಅರ್ಥ ಆಯ್ತಾ? Heart muscle cells are cylindrical, branched and uninucleate. ಏನು ಈ ಕಾರ್ಡಿಯಾಕ್ ಮಸಲ್ಸ್ ನೋಡಿ, ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ, ಈ ರೀತಿ ಕಂಡುಬರುತ್ತೆ. ಸ್ಟ್ರಯೇಷನ್ಸ್ನ ಹೊಂದಿರುತ್ತೆ, ಪಟ್ಟಿ ನೋಡಿ, ಸಣ್ಣ ಸಣ್ಣ ಪಟ್ಟಿಗಳಿದೆ. ಮತ್ತು ಇದೇನು ಸಿಲಿಂಡ್ರಿಕಲ್, ಸಿಲಿಂಡರ್ ಥರದ ಉದ್ದವಾಗಿದೆ ಅಲ್ವಾ ಕಾರ್ಡಿಯಾಕ್ ಮಸಲ್. ಏನು the heart muscles are cylindrical, branched, branches ಇದೆ ನೋಡಿ, ಈ ರೀತಿಯಾಗಿ ಬ್ರಾಂಚಸ್ ಇದೆ. ಆ್ಯಂಡ್ ಯೂನಿನ್ಯೂಕ್ಲಿಯೇಟೆಡ್, ಸಿಂಗಲ್ ನ್ಯೂಕ್ಲಿಯಸ್. ಇಲ್ಲಿ ನೋಡಿ, ಸೆಂಟ್ರಲ್ಲಿ ಸಿಂಗಲ್ ನ್ಯೂಕ್ಲಿಯಸ್, ಒಂದೇ ಒಂದು ಕೋಶ ಕೇಂದ್ರವನ್ನು ಹೊಂದಿದ್ದು ಕೊಳವೆ ಆಕಾರದ ರಚನೆಯನ್ನು ಹೊಂದಿರುವ ಹಾಗೂ ಶಾಖೆಗಳು, ಕೊಳವೆ ಆಕಾರದಲ್ಲಿದ್ದು ಶಾಖೆಗಳಾಗಿ, ಬ್ರಾಂಚಸ್, ಅನೇಕ ಶಾಖೆಗಳಾಗಿ ಒಡೆದುಕೊಂಡಿರುವ ಒಂದೇ ಒಂದು ಕೋಶ ಕೇಂದ್ರವನ್ನು ಹೊಂದಿರುವ ಸ್ನಾಯುಗಳೆಂದರೆ ಅದು ಹೃದಯದ ಸ್ನಾಯುಗಳು. ಆಯ್ತಾ? ಏನು the muscles of heart show rhythmic and contraction throughout the life. ಜೀವಮಾನವಿಡೀ ಲಯಬದ್ಧವಾಗಿ ಸಂಕುಚನ ಮತ್ತು ವಿಕಸನವನ್ನು ಮಾಡುವಂತಹ ಸ್ನಾಯು ಅಂದರೆ ಅದು ಹೃದಯದ ಸ್ನಾಯು. ಇದು ಎಂತಹ ಸ್ನಾಯುಗಳು ಹೊಂದಿರುತ್ತೆ? Is A involuntary muscles, ಅಂದರೆ ಅನೈಚ್ಛಿಕ ಸ್ನಾಯುಗಳಿಂದ ಮಾಡಲ್ಪಟ್ಟಿರುತ್ತೆ ಹೃದಯ. ಯಾವ ರೀತಿಯ ರಚನೆ ಇರುತ್ತೆ ಹೃದಯದ ಸ್ನಾಯುಗಳು? ಅವುಗಳ ಸೆಲ್ಸು, ಜೀವಕೋಶ ಸಿಲಿಂಡ್ರಿಕಲ್, ನೀಳವಾದ ಕೊಳವೆ ಆಕಾರದಲ್ಲಿದ್ದು ಅನೇಕ ಬ್ರಾಂಚಸ್, ಶಾಖೆಗಳೊಂದಿಗೆ ಒಂದೇ ರೀತಿಯ ಒಂದೇ ಒಂದು ಕೋಶ ಕೇಂದ್ರವನ್ನು ಹೊಂದಿರುತ್ತೆ. Single nucleated, uninucleated. Compare the structures of different types of muscle tissues. ಹಾಗಾದರೆ ಇಲ್ಲಿವರೆಗೂ ಮಸ್ಕುಲರ್ ಟಿಶ್ಯೂನಲ್ಲಿ voluntary muscles, involuntary muscles, striated muscles, unstriated muscles ಇದೆಲ್ಲ ಓದಿದ್ದೀವಲ್ವಾ? ಅವುಗಳನ್ನು ಡಿಫ್ರೆನ್ಷಿಯೇಟ್ ಮಾಡಿ. ನೀವೇ ಡಿಫ್ರೆನ್ಸ್ ಮಾಡ್ತೀರಾ?
ಸ್ಟ್ರೈಟೆಡ್ ಮಸಲ್ಸು, ಅನ್ಸ್ಟ್ರೈಟೆಡ್ ಮಸಲ್ಸ್ದು ಡಿಫರೆನ್ಸ್ ಬರೀರಿ. ಅದು ಹೋಮ್ವರ್ಕ್ ಕ್ವಶನ್ಸಲ್ಲಿ ಕೊಡ್ತೀನಿ. ಕಂಪೇರ್ ಮಾಡಿ ಅಂದರೆ ಅವುಗಳಿಗೆ ವ್ಯತ್ಯಾಸವನ್ನು ತಿಳ್ಕೊಳ್ಳಿ, ಅವುಗಳ ರಚನೆ, ಸ್ಟ್ರಕ್ಚರು ಮತ್ತು ಅವುಗಳ ವಿಭಿನ್ನತೆಗಳೇನು, ಮತ್ತು ವಿವಿಧ ರೀತಿಯ ಸ್ನಾಯು ಅಂಗಾಂಶಗಳನ್ನು ನೀವು ಬೇರೆದನ್ನು ತಿಳ್ಕೊಳ್ಳಿ, ಕಂಡುಹಿಡೀರಿ. Muscular tissue, different types of muscular tissue ಬಗ್ಗೆ ಅಂತೇಳಿ. Note the shape, number of nuclei and position of nuclei within the cells. ಅದ್ರ ಜೊತೆಗೇನು ಅವುಗಳು ಯಾವ ಶೇಪಲ್ಲಿದೆ, ಯಾವ ಆಕಾರದಲ್ಲಿ ನೋಡಿ. ಈಗ ಕಾರ್ಡಿಯಾಕ್ ಮಸಲ್ಸ್ ಇರೋ ಥರ ಇದು ಸ್ಟ್ರೈಟೆಡ್ ಮಸಲ್ಸ್, ಇದು ಇನ್ವಾಲಂಟರಿ ಮಸಲ್ಸ್ ಇದಿಲ್ಲ, ಇದಿರೋ ಥರ ಇದಿಲ್ಲ. ಈ ರೀತಿ ಶೇಪ್, ಅವುಗಳ ಆಕಾರ ಹೇಗಿದೆ, ಅವುಗಳಲ್ಲಿ ನಂಬರ್ ಆಫ್ ನ್ಯೂಕ್ಲಿಯೈ, ಎಷ್ಟೆಷ್ಟು ನ್ಯೂಕ್ಲಿಯಸನ್ನು ಹೊಂದಿರುತ್ತೆ, ಪೊಸಿಷನ್ ಆಫ್ ನ್ಯೂಕ್ಲಿಯಸ್, ನ್ಯೂಕ್ಲಿಯಸ್ ಎಲ್ಲಿ ಕಂಡು ಬರುತ್ತೆ. ಇಲ್ಲಿ ನೋಡಿ ಎಷ್ಟೊಂದು, ಇಲ್ಲಿ ಒಂದೇ ಒಂದು ಇದರಲ್ಲಿ ಎಷ್ಟೊಂದು ನ್ಯೂಕ್ಲಿಯಸ್ಗಳಿದೆ ಇಲ್ಲಿ ನೋಡಿ ಅಲ್ವಾ, 4, 4, 5 ನ್ಯೂಕ್ಲಿಯಸ್ ಇದೆ ಇದು ಒಂದರಲ್ಲೇ. ಅದೇ ಇವುಗಳಲ್ಲೆಲ್ಲ ಯೂನಿ ನ್ಯೂಕ್ಲಿಯೇಟೆಡ್, ಸಿಂಗಲ್ ನ್ಯೂಕ್ಲಿಯಸ್. ಮತ್ತು ಎಲ್ಲಿ ಲೊಕೇಟ್ ಆಗಿದೆ, ಸೆಂಟ್ರಲ್ ಇದೆಯಾ ಅಥವಾ ಎಡ್ಜಲ್ಲಿ ಇದೆಯಾ, ಈ ರೀತಿ ಕೋಶಕೇಂದ್ರ ನ್ಯೂಕ್ಲಿಯೈ ಎಲ್ಲಿ, position of nuclei within the cell, within the cell ಒಳಗೆ ಪೊಸಿಷನ್ ಎಲ್ಲಿದೆ, ತುದಿಯಲ್ಲಿದೆಯಾ, ಮಧ್ಯದಲ್ಲಿದೆಯಾ, ಎಂಡಲ್ಲಿದೆಯಾ. ಇಲ್ಲಿ ಎಲ್ಲ ಕಡೆ ಮಧ್ಯದಲ್ಲೇ ಇದೆ ಇದರಲ್ಲಿ. ಅದೇ ಇಲ್ಲಿ ಒಂದು ಕಡೆ ತುದಿಯಲ್ಲಿದೆ, ಎಲ್ಲ ಕಡೆ ತುದಿಯಲ್ಲೇ ಇದೆ ಅಲ್ವಾ, ಒಂದು ಕಡೆ ಮಧ್ಯದಲ್ಲಿದೆ. ಈ ರೀತಿ ಅವುಗಳ ಪೊಸಿಷನ್ನು, ಅವುಗಳಲ್ಲಿ nucleus, number of nucleus, shape, ಇವುಗಳ ಬಗ್ಗೆ ಡಿಸ್ಕಸ್ ಮಾಡಿ ಅಂತ ಹೇಳಿ ಕೇಳ್ತಿದ್ದಾರೆ. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನರ್ವಸ್ ಸಿಸ್ಟಮ್, ನರ್ವಸ್ ಟಿಶ್ಯೂ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಮಾಡಿ. ಆ್ಯಂಡ್ ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಈಸಿಯಾಗಿ ನಾನು ಹಾಕ್ತಕ್ಕಂಥ ವೀಡಿಯೋಸ್ ಡೈಲಿ ಅವ್ರಿಗೆ ಸಿಕ್ಬಿಡುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಆ್ಯಂಡ್ ಆದಷ್ಟು ಆಡಿಯೋನ ಕೇಳಿಸ್ಕೊಂಡು ನಿಮ್ಮ ಟೆಕ್ಸ್ಟ್ ಬುಕ್ ಇಟ್ಕೊಂಡು 2-3 ಟೈಮ್ಸ್ ಆಡಿಯೋನ ಕೇಳಿಸ್ಕೊಂಡು ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ನ ಆದಷ್ಟು ಓದಿ ಸೈನ್ಸಲ್ಲಿ, is very helpful to in your 10th and PU classes. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳು ನೀವು ಡಿಸ್ಕಸ್ ಮಾಡಿ, ಏನು ಆಡಿಯೋನ ಕೇಳಿಸ್ಕೊಂಡಿರ್ತಾರೆ ಇವತ್ತು ನಾಳೆ ಹೋಗಿ, ಅದು ಮೆಮೊರೀಸಲ್ಲಿ ಇರುತ್ತೆ. ಓಕೆನಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Give one example of smooth muscles. Smooth muscles ಒಂದು ಎಕ್ಸಾಂಪಲ್ ಕೊಡಿ. ಆ್ಯಂಡ್ ಎಕ್ಸಾಂಪಲ್ಸ್ ಅಂದರೆ ಇವೇ ಕೊಡ್ಬೋದು ನೀವು, ಅಲಿಮೆಂಟರಿ ಕೆನಾಲ್, ಬ್ಲಡ್ ವೆಸಲ್ಸ್ ಇದೆಲ್ಲ example of smooth muscles. And smooth way In which smooth muscles are found in which parts of the body, in which parts of our body? ನಮ್ಮ ದೇಹದ ಯಾವ ಭಾಗದಲ್ಲಿ ಮೃದು ಸ್ನಾಯುಗಳು ಕಂಡುಬರುತ್ತೆ? ಸ್ಮೂತ್ ಮಸಲ್ಸ್ ಇಲ್ಲಿ ಐರಿಸ್ ಆಫ್ ಐಸ್, ಯುಟ್ರಸ್ ಇದೆಲ್ಲ ಬರೀಬೋದು. And what is cardiac muscle? Cardiac muscles ಅಂದರೆ ಏನು? And write the function of cardiac muscles. Cardiac ಮಸಲ್ಸ್ನ function ಏನು? And write the structure of cardiac muscles. Structure ಹೇಗಿರುತ್ತೆ ಅದ್ರ ಬಗ್ಗೆ ಬರೀರಿ ಇಷ್ಟೇ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ ಇನ್ನೊಂದು ಇದ್ರ difference between striated and unstriated muscles ಇಲ್ಲೇ ಬರುತ್ತೆ ನೋಡಿ. ಇಲ್ಲಿ ಅನ್ಸ್ಟ್ರೈಟೆಡ್ ಮಸಲ್ಸ್. ಇನ್ನೂ ಒಂದು homework question, what is unstriated muscles, give example. ಇಲ್ಲಿ ನಿಮ್ಗೆ ಅನ್ಸ್ಟ್ರೈಟೆಡ್ ಸಿಕ್ಕರೆ ಫಸ್ಟ್ ಮಾಡಿರುವಂಥ ಕ್ಲಾಸಸ್ ಸ್ಟ್ರೈಟೆಡ್ ಮಸಲ್ಸ್ ಬಗ್ಗೆ ಸಿಗುತ್ತೆ. ಇಲ್ಲಿದೆ ನೋಡಿ. ಇಲ್ಲಿ ಇವೆರಡಕ್ಕೂ ಇರುವಂಥ ಡಿಫ್ರೆನ್ಸ್ನ ಟು ಟು ಡಿಫ್ರೆನ್ಸ್ನ ಬರೀರಿ. Difference between striated muscles and unstriated muscles and difference between voluntary and involuntary muscles. Voluntary ಮಸಲ್ಸ್ಗೂ ಮತ್ತು ಇನ್ವಾಲಂಟರಿ ಮಸಲ್ಸ್ಗೂ ಇರೋ ಡಿಫ್ರೆಂಟ್ ಇಲ್ಲಿ ಸಿಗುತ್ತೆ ನಿಮಗೆ ವಾಲಂಟರಿ ಮಸಲ್ಸು. ಇನ್ನು ಇಲ್ಲಿ ಇನ್ವಾಲಂಟರಿ ಮಸಲ್ಸು ಸಿಕ್ಬಿಡುತ್ತೆ. ಯಾವುದ್ಯಾವುದೆಲ್ಲ involuntary, cardiac muscle involuntary muscles with example. Two two difference ಬರೆದು ಎರಡೆರಡು ಎಕ್ಸಾಂಪಲ್ನ ಬರೀರಿ. ಇದಿಷ್ಟು ಇವತ್ತಿನ ಕ್ವಶನು. ಟೆಕ್ಸ್ಟ್ ಬುಕ್ ಇಟ್ಕೊಂಡು ಆಡಿಯೋನ ಕೇಳಿಸ್ಕೊಂಡು ನೀವು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಮಾಡ್ಕೊಂಡಿರ್ತಿರಲ್ಲ ಹೋಮ್ವರ್ಕ್ ಕ್ವಶನ್ಸ್ ಆನ್ಸರ್ನ, ಅದನ್ನು ಈ ಲೆಸನ್ನ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಆದಮೇಲೆ ಅಡಿಷನ್ ಕ್ವಶನ್ಸ್ ಅಂತ ಹಾಕ್ಕೊಂಡು ಅಲ್ಲಿ ಬರ್ಕೊಂಡು ನೋಟ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಟೆಸ್ಟ್ಗಳಲ್ಲಿ, ನಿಮ್ಮ ಸ್ಕೂಲಲ್ಲಿ ಕೊಡೋ ಟೆಸ್ಟ್ಗಳಲ್ಲಿ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಿಂದ ಏನಾದರೂ ಕ್ವಶನ್ ಕೊಟ್ಟರೆ ಅವಾಗ ಇದೆಲ್ಲ ಆನ್ಸರ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಓಕೆನಾ? ಓಕೆ, my dear students, ಇಷ್ಟಲ್ಲಿ thank you.